ಕಲೆಕ್ಷನ್ ತಗೊಂಡು ಬಂದೀನಿ, ಫ್ಯಾನ್ಸಿ ಕಲೆಕ್ಷನ್. ಇವಕ್ಕೆ ಕಂಟಿನ್ಯೂಗ ಸೇಲ್ ಐಟಮ್ಸ್ ನಮ್ಮ ಬಿಸ್ನೆಸ್ ಅಲ್ಲಿ ಎಷ್ಟು ಮಾರ್ಕೆಟ್ ಅಲ್ಲಿ ಎಷ್ಟು ಡಿಮಾಂಡ್ ಐತೆ, ಎಷ್ಟೆಲ್ಲ ಫ್ಯಾಕ್ಟ್ರಿ ಔಟ್ಲೆಟ್ ರೇಟ್ ಅಲ್ಲಿ ಕಲೆಕ್ಷನ್ ಪ್ರೊವೈಡ್ ಮಾಡ್ತಿದ. ವೆರೈಟಿ ನೋಡಿ, ಓನ್ಲಿ ನೂರ ಮುಪ್ಪತ್ತು ರೂಪಾಯಿ ನಮ್ಮ ಅರ್ಧದಲ್ಲಿ ಈ ತರ ಕಲೆಕ್ಷನ್ ಅನ್ನೋದು ಸ್ಟಾರ್ಟಿಂಗ್ ಆಗ್ತದೆ ಓನ್ಲಿ. ಈ ತರ ನಿಮ್ಗೆ ಕಲೆಕ್ಷನ್ ಐತೆ ಕಂಟಿನ್ಯೂ ನಮ್ಗೆ ಇಲ್ಲಿ ಮಾರ್ಕೆಟ್ ಅಲ್ಲಿ ಸೇಲ್ ಆಯೋ ಐಟಮ್ಸ್ ತಗೊಂಡು ಬಂದಿನಿ. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet. Friends, ಇವತ್ತು ನಾನು ನಿಮ್ಮ ಸರ್ಗೆ ಕಲೆಕ್ಷನ್ ತಗೊಂಡು ಬಂದೀನಿ, ಫ್ಯಾನ್ಸಿ ಕಲೆಕ್ಷನ್. ಇವಕ್ಕೆ ಕಂಟಿನ್ಯೂಗ ಸೇಲ್ ಐಟಮ್ಸ್ ನಮ್ಮ ಬಿಸ್ನೆಸ್ ಅಲ್ಲಿ ಎಷ್ಟು ಮಾರ್ಕೆಟ್ ಅಲ್ಲಿ ಎಷ್ಟು ಡಿಮಾಂಡ್ ಐತೆ, ಯಾವ ತರ ಕಲೆಕ್ಷನ್ ಟ್ರೆಂಡ್ ಆಗೈತೆ ಅಂದ್ರೆ ಮ್ಯಾರೇಜ್ ಸೀಸನ್, ಫೆಸ್ಟಿವಲ್ ಈ ತರ ಕಂಟಿನ್ಯೂ ಬರ್ತೀವಲ್ಲ ಆ ತರ ಕಲೆಕ್ಷನ್ ತಗೊಂಡು ಬಂದೀನಿ. ಒಂದೇ ಬ್ರ್ಯಾಂಡ್ ಅಲ್ಲಿ, ಅದು ಕೂಡ ಸೂರತ್ ಗುಜರಾತ್ ನೀವು ಬರ್ಬೋದು. ಸ್ಟೇಷನ್ಸ್ ಅಲ್ಲಿ ಇಲ್ಲಿ ಬರಕ್ಕೆ ಓನ್ಲಿ ಫೈವ್ ಕಿಲೋಮೀಟರ್ ಐತೆ. Pickup and drops facility B available ಐತೆ. ಸ್ಕ್ರೀನಲ್ಲಿ ನಂಬರ್ ನೋಡ್ತೆ, ಆ ನಂಬರ್ಗೆ ಕಾಲ್ ಮಾಡಿ. ಇನ್ನು ಯಾವ್ದು ಥರ ನಿಮಗೆ ವೆರೈಟಿ ಬೇಕಾ ಸಾಡಿಯಲ್ಲಿ ಟೋಟಲ್ ವೆರೈಟಿ. ಈ ಥರ ನಿಮಗೆ ಬಾಕ್ಸ್ ಐಟಮ್ ನೋಡ್ತೀರಾ ಅಂದರೆ ಬಾಕ್ಸ್ ಐಟಮಲ್ಲಿ ಕೆಟ್ಲಾಗ್ ಐಟಮ್ ಟೋಟಲ್ ನಿಮಗೆ ಬಂಚ್ ಬರ್ತದೆ, set piece and set wise ಬರ್ತದೆ. ಕಂಟಿನ್ಯೂ ಕಸ್ಟಮರ್ ಬರ್ತಿದ. ಆ ಮೇಡಮ್ ಬಂದ ನಮಗೆ ಬೆಂಗಳೂರು ನಿಂಚಲ್ಲಿ ಬಂದಾರ. ಈ ಥರ ಕರ್ನಾಟಕ, ಕೇರಳ, ಇಲ್ಲಿರ್ಕ ಬೆಂಗಳೂರು ಎಲ್ಲದು ಆಲ್ ಓವರ್ ಇಂಡಿಯಾ ಅಂಚಲ್ಲಿ ನಮ್ಮ ತಲ್ಲಿ ಕಸ್ಟಮರ್ ಲೈವ್ ಪರ್ಚೇಸ್ ಮಾಡಬೇಕು ಬರ್ತೀಯದ. ನೀವು ಕೂಡ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದಾ? ಇಲ್ಲಿರ್ಗೆ ಆನ್ಲೈನ್ ಪರ್ಚೇಸ್ ಮಾಡ್ತೀರಾ ಅಂದರೆ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಐತೆ. Minimum order twenty five thousand minimum order ನೀವು ಕೊಡ್ಬೋದು. ಈ ಥರ ನಿಮಗೆ ಫ್ಯಾನ್ಸಿ ಕಲೆಕ್ಷನ್ ಬೇಕಾದರೆ ನಿಮಗೆ ಅರುಣಾ ಟೆಕ್ಸ್ಟೈಲ್ ಫ್ಯಾಕ್ಟ್ರಿ ಔಟ್ಲೆಟ್ ರೇಟಲ್ಲಿ ಕಲೆಕ್ಷನ್ ಪ್ರೊವೈಡ್ ಮಾಡ್ತಿದ. ವೆರೈಟಿ ನೋಡಿ, ಓನ್ಲಿ ನೂರ ಮುಪ್ಪತ್ತು ರೂಪಾಯಿಂಚಲ್ಲಿ ನಮ್ಮ ಅರ್ಧದಲ್ಲಿ ಈ ಥರ ಕಲೆಕ್ಷನ್ ಅನ್ನೋದು ಸ್ಟಾರ್ಟಿಂಗ್ ಆಗ್ತದೆ ಓನ್ಲಿ. ಈ ಥರ ಇನ್ನೊಂದು ನಿಮಗೆ ಫೈವ್ ತೌಸಂಡ್ ಪ್ಲಸ್ ಸ್ಯಾಂಪಲ್ ನಮ್ಮ ತಲೆ ರೆಡಿ ಆಗುತ್ತೆ, ಅನ್ಲಿಮಿಟೆಡ್ ಸ್ಟಾಕು. ವೆರೈಟಿ ನೋಡ್ತೀರಿ, ಕಟ್ ವರ್ಕ್ ಬೋರ್ಡರ್ ನಮಗೆ ಪ್ರೊವೈಡ್ ಮಾಡ್ರ. ಟೋಟಲ್ ನೀವು ನೋಡ್ತೀರಾ ಅಂದರೆ ವರ್ಕ್ ಕೊಟ್ಟಾರ ಸಿರೋಜಿ ಡೈಮಂಡ್ ವರ್ಕಲ್ಲಿ ಫ್ಯಾನ್ಸಿ ಐಟಮ್. ಆ್ಯಂಡ್ ಈ ಥರ ನಿಮಗೆ ಜಾರ್ಜೆಟ್ ಮೆಟೀರಿಯಲ್ ಅಲ್ಲಿ ಫ್ಯಾಬ್ರಿಕ್ ಬರ್ತಿದೆ. Total variety and total fabric different, colour chart different. ಈ ಥರ ನಿಮಗೆ ಫ್ಯಾನ್ಸಿ ಕಲೆಕ್ಷನ್ ಅಲ್ಲಿ ಪ್ರೊವೈಡ್ ಮಾಡೋಣ. ಬ್ಯಾಕ್ ಸೈಡ್ ನೋಡ್ತೀರಾ ಅಂದ್ರೆ ಟೋಟಲ್ ನಿಮಗೆ five thousand plus sample unlimited stock ಐತೆ. ವೆರೈಟಿ ಎಷ್ಟು ಬೇಕಂದ್ರೆ ವೆರೈಟಿ ಅಷ್ಟು ನಮಗೆ ಅವೈಲೇಬಲ್ ಐತೆ. ನೀವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದೈತೆ. ಕಸ್ಟಮರ್ಗೆ ಯಾವ ಥರ ನಿಮಗೆ ಸೇಲ್ ಮಾಡ್ಬೋದು ಆ ಥರ ನಿಮಗೆ ಫುಲ್ ಗೈಡ್, ಫುಲ್ ಅಂದು ನಿಮ್ಗೆ ಸಪೋರ್ಟ್ ಫುಲ್ ನಾವು ಕೊಡ್ತೀವಿ. ಈ ಥರ ಇನ್ನೊಂದು ಫ್ಯಾನ್ಸಿ ಕಲೆಕ್ಷನ್ ನೋಡ್ತೀರಾ ಅಂದರೆ ಕಲೆಕ್ಷನ್ ನೋಡಿ, wow, different angle and different new look ಅಂತ ಮಾಡ್ತೀವಿ. ಮಾರ್ಕೆಟಲ್ಲಿ ಎಷ್ಟು ಸೇಲ್ ಆಗೋದು ಕಷ್ಟ. ಈ ಥರ ನಿಮಗೆ ಸ್ಕ್ರೀನ್ ಶಾಟ್ ತಗೋರಿ, ಈ ಸ್ಕ್ರೀನಲ್ಲಿ ನಂಬರ್ ಹಾಕ್ತೆ, ಆ ನಂಬರ್ಗೆ ಕಾಲ್ ಮಾಡಿ, ಅವರೇ ನಿಮಗೆ ಫುಲ್ ಡೀಟೇಲ್ ಕೊಡ್ತಾರೆ. ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಅವೈಲೇಬಲ್ ಐತೆ. ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಇಲ್ಲ ನಿಮ್ಮದು ಬಿಸ್ನೆಸ್ ಐತಾ, ಬಿಸ್ನೆಸ್ಸಲ್ಲಿ ಗ್ರೋತ್ ಬೇಕಾ, ಈ ಥರ ವೆರೈಟಿ ತಗೊಂಡ್ರಿ. ಯಾಕಂದರೆ ಕಂಟಿನ್ಯೂ ಸೇಲ್ ಆಗುತ್ತೋ ಆ ಥರ ವೆರೈಟಿ ಫುಲ್ ಗ್ಯಾರಂಟಿ ಕೊಡ್ತೀವಿ. ಈ ಥರ ಇನ್ನೊಂದು ವೆರೈಟಿ ನೋಡ್ತೀನಿ ಅಂದರೆ ಈ ಥರ ನೋಡಿ, Total Jimmy Choo fabric and work, ಇದ ಸಿರೋಜಿ ಡೈಮಂಡ್ ವರ್ಕ್. ಈ ತರ ಕಂಟಿನ್ಯೂ ಸೇಲ್ ಆಯ್ತಾ. ವರ್ಕ್ ನೋಡಿ, ಟೋಟಲ್ ಜೂಮ್ ಮಾಡಿ ನಾನು ನೋಡಿಸ್ತೀನಿ. ಈ ತರ ಟೋಟಲ್ ನಿಮಗೆ ವರ್ಕು ಸಿರೋಜಿ ಡೈಮಂಡ್ ಬಿ ಕೊಟ್ರೆ ಇದು ಓದ್ತಿಲ್ಲ, ಫುಲ್ ಗ್ಯಾರಂಟಿ ಮೆಟೀರಿಯಲ್ ಐತೆ. ಅದು ಕೂಡ ಫುಲ್ ಈ ತರ ನಿಮಗೆ ವೆರೈಟಿ ಬೇಕಾದ್ರೆ ಓನ್ಲಿ ಬ್ರ್ಯಾಂಡಲ್ಲಿ ಸಿಗ್ತಾ. Aruna textile factory outlet rate only ನೂರ ಮುಪ್ಪತ್ತು ರೂಪಾಯಿ ಸ್ಟಾರ್ಟಿಂಗ್ ಐತೆ ಆ್ಯಂಡ್ ಟೆನ್ ತೌಸಂಡ್ ತನಕ ನಮಗೆ ಎಂಡಿಂಗ್ ರೇಟ್ ಐತೆ. ಇನ್ನೊಂದು ವೆರೈಟಿ ನೋಡ್ತೇನೆ ಅಂದರೆ ಕಲೆಕ್ಷನ್ ನೋಡಿ. ಸೊ ವಿಡಿಯೋ ಅಲ್ಲಿ ನಾನು ಎಲ್ಲ ನಾನು ಶೋ ಮಾಡಬಾರ್ದಿನಿ. ಈ ಥರ ಒಂದು ಎರಡು ಸ್ಯಾಂಪಲ್ ನಾನು ತೋರಿಸ್ತೀನಿ. ಇನ್ನೂ ವೆರೈಟಿ ನಿಮಗೆ ಬೇಕಾದರೆ ಸ್ಕ್ರೀನಲ್ಲಿ ನಂಬರ್ ನೋಡ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ. ವೆರೈಟಿ ಎಷ್ಟು ವೆರೈಟಿ ನಿಮಗೆ ಬೇಕಾದರೆ ಅಷ್ಟೊಂದು ವೆರೈಟಿ ಇಲ್ಲಿ ನಿಮಗೆ ಸಿಕ್ಕಿಗ ಸಿಗ್ತದೆ ನಮ್ಮ. ಈ ಥರ ಇನ್ನೊಂದು ಕಲೆಕ್ಷನ್ ನೋಡಿ, ಟೋಟಲ್ ವರ್ಕ್ ಫ್ಯಾನ್ಸಿ ಕಲೆಕ್ಷನ್ ಐತೆ. ಪಾರ್ಟಿ ವೇರ್ ಬೇಕಾ? ಪಾರ್ಟಿ ವೇರ್ ಈ ಥರ ನಿಮಗೆ ಕಲೆಕ್ಷನ್ ಐತೆ. ಕಂಟಿನ್ಯೂ ನಮಗೆ ಇಲ್ಲಿ ಮಾರ್ಕೆಟಲ್ಲಿ ಸೇಲ್ ಆಯೋ ಐಟಮ್ಸ್ ತಗೊಂಡು ಬಂದಿನಿ. ಈ ಥರ ನೋಡಿ, ಈ ಥರ ನಿಮಗೆ ರೀಸನಬಲ್ ರೇಟ್ ಇರ್ತದ ಆ್ಯಂಡ್ ಸೇಲ್ ಆಯೋ ಐಟಮ್ಸ್. ಈ ಥರ ನೋಡಿ, ಇನ್ನೊಂದು ಕಲೆಕ್ಷನ್ ನೋಡ್ತೇನೆ. ಟೋಟಲ್ ನಿಮಗೆ ವರ್ಕ್ ಕೊಟ್ಟಾರ. ವರ್ಕಲ್ಲಿ ನಿಮಗೆ ಜೆರಿ ವರ್ಕ್ ಪ್ರೊವೈಡ್ ಮಾಡ್ಯಾರ. ಒಳಗೆಲ್ಲಿ ನೋಡ್ತೀರ ಅಂದರೆ ಒಳಗೆಲ್ಲಿ ನೋಡಿ, ಈ ಥರ ನೋಡಿ, ಫುಲ್ ಗ್ಯಾರಂಟಿ ಮೆಟೀರಿಯಲ್ ಐತೆ. ಈ ಥರ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ನಾನು. ಯಾವುದೊಂದು ನಿಮಗೆ ವೆರೈಟಿ ಬೇಕಂದರೆ ಆ ವೆರೈಟಿ ನಿಮಗೆ kurtis, co ord set, three piece, two piece, ಇಲ್ಲಿಗೆ ಬ್ಲೌಸ್, ದುಪಟ್ಟ, ಇಲ್ಲಿಗೆ ಟೋಟಲ್ ನಿಮಗೆ ಫ್ಯಾಬ್ರಿಕ್, ಟೋಟಲ್ ವೆರೈಟಿ ಒಂದೇ ಬ್ರ್ಯಾಂಡಲ್ಲಿ ಸಿಗ್ತದ. ಇನ್ನೊಂದು ಬ್ರ್ಯಾಂಡ್ ನೋಡಿ, ಈ ಥರ ನೋಡಿ, Jimmy Choo fabric, wow, Swarovski diamond work ಕೊಟ್ಟ, ಫುಲ್ ಪಾರ್ಟಿ ವೇರ್. ಈ ಥರ ನಿಮಗೆ ಫೆಸ್ಟಿವಲ್ ಬರ್ತೀವಲ್ಲ, ಆ ಥರ ಕಲೆಕ್ಷನ್ ತಗೊಂಡು ಬಂದೀವಿ. ಕಸ್ಟಮರ್ಗೆ ಸೇಲ್ ಮಾಡುವುದು ಈ ಥರ ನಿಮಗೆ ಕಲೆಕ್ಷನ್ ಐತೆ. ನೀವು ಹೊಸ ಬಿಸ್ನೆಸ್ ಅಲ್ಲಿ ನಿಮಗೆ ಸೇಲ್ ಮಾಡುವುದು ಕಂಟಿನ್ಯೂ. ನೆಕ್ಸ್ಟ್ ಆರ್ಟಿಕಲ್ಗಳು ನೋಡ್ತೀನಿ ಅಂದರೆ ನೆಕ್ಸ್ಟ್ ಆರ್ಟಿಕಲ್ಗಳು ನೋಡಿ, ಕಟ್ವರ್ಕ್ ಬೋರ್ಡರ್ ಅಲ್ಲಿ ನಮಗೆ ಫಿನಿಶಿಂಗ್ ಐತೆ. ಫುಲ್ ಫಿನಿಶಿಂಗ್ ಅಲ್ಲಿ ಗ್ಯಾರಂಟಿ ಮೆಟೀರಿಯಲ್ ಐತೆ. ಫುಲ್ ಫ್ಯಾಬ್ರಿಕ್ ಬಿ ಹೊಸ ಫ್ಯಾಬ್ರಿಕ್ ಬಂದದ. ಈ ಥರ ಮಾರ್ಕೆಟ್ ಸೇಲ್ ಆಗಿ ಐಟಮ್ ಎಷ್ಟು ಡಿಮಾಂಡ್ ಐತೆ, ಆ ಥರ ಕಲೆಕ್ಷನ್ ತಗೊಂಡ್ ಬಂದೀನಿ. ಇಲ್ಲಿ ನಿಮಗೆ ಹೊಸ ಬಿಸ್ನೆಸ್ ಓನ್ಲಿ ಟ್ವೆಂಟಿ ಫೈವ್ ತೌಸಂಡ್ ಅಲ್ಲಿ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಇನ್ನೊಂದು ಪರ್ಪಲ್ ಕಲರ್ನಲ್ಲಿ ನೋಡಿ, ಎಲ್ಲಾದು ನಿಮಗೆ ಸೆಟ್ ವೈಸ್ ಬರ್ತದ. ಕಲೆಕ್ಷನ್ ನೋಡಿ, ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನಲ್ಲಿ ನಂಬರ್ ಆ ನಂಬರ್ಗೆ ಕಾಲ್ ಮಾಡಿ. ಈ ಥರ ಫ್ಯಾನ್ಸಿದು ಜಿಮ್ಮಿಚು ಫ್ಯಾಬ್ರಿಕಲ್ಲಿ ವರ್ಕ್ ನೋಡಿ. ಟೋಟಲ್ ಇಷ್ಟೊಂದು ವೆರೈಟಿ ನಿಮಗೆ ಬೇಕಾದರೆ ಸ್ಕ್ರೀನಲ್ಲಿ ನಂಬರ್ ಇರ್ತೇನೆ, ಆ ನಂಬರ್ಗೆ ಕಾಲ್ ಮಾಡಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.